ಸರ್, ಆರೋಗ್ಯ ಇಲಾಖೆಯಿಂದ ಆ, ಆರೋಗ್ಯ ಉತ್ಸವ ಅಂತೇಳಿ ಒಂದು ಕಾರ್ಯಕ್ರಮ ಮಾಡ್ತಿದ್ರಿ. ಏನು ಸರ್ ಇದು ಉದ್ದೇಶ ಆ್ಯಕ್ಚುಲಿ?
ಆ, ಇದ್ರ ಉದ್ದೇಶ ಏನಪ್ಪ ಅಂದ್ರೆ, ಆ, ವರ್ಷದ ಮುನ್ನೂರ ಅರವತ್ತೈದು ದಿನನೂ ಬರೀ ಕೇವಲ ಸಾರ್ವಜನಿಕರಿಗೋಸ್ಕರ ನಾವು ಆರೋಗ್ಯವನ್ನು ಕಾಪಾಡ್ಕೊಂತ ಬರ್ತಾ ಇದ್ದೀವಿ. ನಮ್ಮ ಸಿಬ್ಬಂದಿಗಳು ಅವರು ಆರೋಗ್ಯವನ್ನು ಕಾಪಾಡ್ತಕ್ಕಂಥ ನಮ್ಮ ವಿಜಯನಗರ ಡಿಸ್ಟ್ರಿಕ್ಟ್ ಆರೋಗ್ಯ ಇಲಾಖೆಯವರ ಜವಾಬ್ದಾರಿ. ಅದಕ್ಕೆ ಅವರಿಗೆ ಅವಾಗ ಅವಾಗ ಆ, ಇಂಥ ಒಂದು ಕ್ರೀಡಾಕೂಟವನ್ನು ಆಯೋಜಿಸೋದ್ರಿಂದ ಅವರಿಗೂ ಒಂದು ಸ್ವಲ್ಪ ಫಿಸಿಕಲಿ ಫಿಟ್ ಆಗೋದ್ರಿಂದ ಮಾನಸಿಕವಾಗಿ ಗಟ್ಟಿರ್ತತೆ, ಆಮೇಲೆ ದೈಹಿಕವಾಗಿ ಗಟ್ಟಿರ್ತತೆ. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಮತ್ತೆ ಸಾರ್ವಜನಿಕ ಒಳ್ಳೆ ಆರೋಗ್ಯ ಇಲ್ಲ ಆರೋಗ್ಯವನ್ನು ಕೊಡ್ಲಿಕ್ಕೆ ಒಂದು ಅವಕಾಶ ಮಾಡ್ತಕ್ಕಂಥ ಈ ಕೆಲಸ ಮಾಡ್ಬೋದು. ಇದರಿಂದ ಏನಪ್ಪಾ ಅಂದ್ರೆ ನಮ್ಮ ಆರೋಗ್ಯ ಇಲಾಖೆನವರು ಅನ್ನೋದು ಎಲ್ಲ ಸಿಬ್ಬಂದಿಗಳು ಒಂದು ಸದೃಢವಾಗಿರ್ತಾರೆ, ಮಾನಸಿಕವಾಗಿ ಗಟ್ಟಿರ್ತಾರೆ. ಸೊ ಯಾವುದೇ ಏನೇ ಸಂದರ್ಭದಲ್ಲಿ ಏನೇ ಬಂದರೂ ಸಮೇತ ನಾವು ಆ, ಅದಕ್ಕೆ ಡಿಫೆನ್ಸ್ ಮಾಡ್ತಕ್ಕಂಥ, ಅಂದ್ರೆ ಅದಕ್ಕೆ ಆ, ಒಗ್ಗಟ್ಟು, ಅದೇ ಅದಕ್ಕೆ ಒಂದು ರೀತಿ ನಾವು ಏನಪ್ಪಾ ಅಂದ್ರೆ ಆ, ಇದು ಮಾಡ್ಲಿಕ್ಕೆ ನಾವು ಎಲ್ಲ ಸಿದ್ಧತೆ ಆಗಿರ್ತೀವಿ ಅಂತ ಹೇಳೋದು. ಯಾವುದೇ ಸಂದರ್ಭ ಕೋವಿಡ್ ಇರಲಿ ಅಥವಾ ಬೇರೆ ಯಾವುದೇ ಮಾಸ್ ಇದು ಇರಲಿ, ಡೆಂಗ್ಯೂ ಇರಲಿ, ಯಾವುದೇ ಒಂದು ರೋಗಕ್ಕೆ ನಾವೆಲ್ಲರೂ ಸದೃಢವಾಗಿರ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲ ಒಕ್ಕೂಟದಿಂದ, ಅಂದ್ರೆ ಇಲಾಖೆಯ ಎಲ್ಲ.
ಕೂಡ ನಮ್ಮ ನಗುಮುಖದಿಂದ ಕೂಡ ಆರೋಗ್ಯವನ್ನು ಸುಧಾರಿಸುವಲ್ಲಿ ನೀವೆಲ್ಲರೂ ಬಹಳ ಪ್ರಮುಖ ಪಾತ್ರ ವಹಿಸ್ತೀರಂತೇಳಿ, ಈ ಕ್ರೀಡೆ ಇನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಮತ್ತು ಜಿಲ್ಲಾ ಮಟ್ಟ ಯಶಸ್ಸನ್ನು ಗಳಿಸಲಿ ಅಂತೇಳಿ ಎರಡು ಮಾತು ಹೇಳಿ ಮುಗಿಸ್ತೇನೆ. ಧನ್ಯವಾದ.
ವೈದ್ಯಾಧಿಕಾರಿಗಳಾಗಿರ್ತಕ್ಕಂಥವ್ರೆ ಮತ್ತು ತಾಲೂಕಾ ವೈದ್ಯಾಧಿಕಾರಿಗಳೇ ಮತ್ತು ಎಲ್ಲ ನಿಮ್ಮ ಪಿ ಎಚ್ ಸಿಗಳಿಂದ ಬಂದಿರತಕ್ಕಂಥ ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರೇ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಪತ್ರಿಕಾ ಮಾಧ್ಯಮದವರೇ, ಎಲ್ರಿಗೂ ತಿಳಿಸ್ತಾ ಈ ಒಂದು ಕ್ರೀಡಾಕೂಟಗಳನ್ನು ನೋಡಿದ ತಕ್ಷಣ ನಮ್ಮ ವ- ವಲಯ ಹಂತದಿಂದ ಮತ್ತು ತಾಲೂಕಾ ಹಂತ, ಜಿಲ್ಲಾ ಹಂತದ ಕ್ರೀಡಾಕೂಟಗಳಲ್ಲಿ ನಾವು ಯಾವ ರೀತಿ ಉತ್ಸವದ ಉತ್ಸುಕತೆಯಿಂದ ಭಾಗವಹಿಸ್ತೀವೋ ಆ ಉತ್ಸಾಹ ನಿಮ್ಮಲ್ಲಿ ಇವತ್ತು ಕಂಡು ನಮಗೆ ಬಹಳ ಸಂತೋಷ ಆಯಿತು. ಈ ಹಿಂದೆ ಎರಡು ಸಲ ಕ್ರೀಡಾಕೂಟದಲ್ಲಿ ನಾನು ನೋಡಿದ್ದೀನಿ, ವೈದ್ಯಕೀಯ ಇಲಾಖೆಯವರಿಗೆ ಎರಡು ಸರ್ತಿ ನಾವು ನಮ್ಮ ಶಿಕ್ಷಕರನ್ನೆಲ್ಲ ಕಳಿಸ್ಬಿಟ್ಟು ಕ್ರೀಡಾಕೂಟಗಳನ್ನು ಯಶಸ್ವಿಯಾಗಿ ಮಾಡಿದ್ದೀರಿ. ಆದರೆ ಈ ಸಲ ಸ್ವಲ್ಪ ವಿಭಿನ್ನವಾಗಿರ್ತಕ್ಕಂಥದ್ದನ್ನು ಕಂಡು ನಮಗೆ ಬಹಳ ಸಂತೋಷ ಆಯಿತು. ಆದರೆ ನೀವು ಬಂದಿರತಕ್ಕಂಥರೆಲ್ಲರೂ ಎಲ್ಲರ ಆರೋಗ್ಯವನ್ನ ನೀವು ಕಾಪಾಡ್ ಇವತ್ತು ಏನಾಗಿದೆ ಅಂದ್ರೆ ಡಿಸೆಂಬರ್ ಎಂಡ್ ಆಗಿರೋದ್ರಿಂದ ಕೆಲವರೆಲ್ಲರೂ ಪ್ರವಾಸ ಅಲ್ಲಿ ಇಲ್ಲಿ ಹೋಗಿದ್ದಾರೆ. ಇರ್ತಕ್ಕಂಥ ಒಂದು ಏಳು ಜನ ಸಿಬ್ಬಂದಿ, ಮಧ್ಯಾಹ್ನ ನಂತರ ಒಂದಿಬ್ಬರು ಮೂವರು ಸಿಬ್ಬಂದಿ ಬರ್ತಾರೆ. ನಮ್ಮ ಸಿಬ್ಬಂದಿ ಜೊತೆಗೆ ನಿಮ್ಮ ಬಾಂಧವ್ಯ ಉತ್ತಮವಾಗಿ ಇಟ್ಕೊಂಡು ಉತ್ತಮವಾದ ರೀತಿಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸ್ರಿ. ನಮಗೆ ಇಲ್ಲಿ ಯಾವುದೇ ರೀತಿಯ ಭೇದ ಭಾವ ಅಂತಕ್ಕಂಥದ್ದು ಇರಲ್ಲ, ಯಾರು ಗೆದ್ರು ಅಷ್ಟೇ. ಉತ್ತಮ ಇರ್ತಕ್ಕಂಥ ಕ್ರೀಡಾಪಟುಗಳು ವಾರ ಒಮ್ಮೆ ಅಂತಕ್ಕಂಥ ಒಂದು ಆಸೆಯನ್ನು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿ ಇಲ್ಲಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲಾ ಸಿಬ್ಬಂದಿ ವರ್ಗಕ್ಕೂ ವಂದಿಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ಜೈ ಹಿಂದ್.
ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದಂಥ ತಾಲೂಕು ದೈಹಿಕ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಕೊಟ್ರೇಶ್ ಸರ್ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೂ ಈ ಒಂದು ಕ್ರೀಡಾಕೂಟಕ್ಕೆ ಆಗಮಿಸಿದಂತಹ ಜಿಲ್ಲಾ ವೈದ್ಯಾಧಿಕಾರಿಗಳು ಆಗಿರ್ತಕ್ಕಂಥ ಡಾಕ್ಟರ್ ಶಂಕರ್ನಾಗ್ ಸರ್ ಅವರು ಈ ಒಂದು ಕ್ರೀಡಾಕೂಟವನ್ನ ಉದ್ಘಾಟಿಸಿದ್ದಾರೆ ಮತ್ತು ಅವರ ಉದ್ಘಾಟನಾ ಭಾಷಣವನ್ನು ಮಾಡಿ ನಂತರ ಎಲ್ಲ ಪಿ ಎಚ್ ಸಿಗಳ ಪರಿಚಯವನ್ನು ಮಾಡ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್, ಪ್ಲೀಸ್.
ಅವರೇ, ತಾಲೂಕಿನ ಎಮ್ ಅವರೇ, ಮತ್ತು ಹಗರಿಬೊಮ್ಮನಹಳ್ಳಿ ಎಲ್ಲ ಎಲ್ಲ ತಾಲೂಕು ಮಟ್ಟದ ವೈದ್ಯ ಮಿತ್ರರೇ, ಪಿ ಟಿ ಟೀಚರ್ ಆಗಿರ್ತಕ್ಕಂಥ ಕೊಟ್ರೇಶ್ ಅವರೇ ಹಾಗೂ ಮಾಧ್ಯಮ ಮಿತ್ರರೇ, ಇವತ್ತಿನ ಈ ಕ್ರೀಡಾ ಸಂಜೀವನಿಗೆ ಸಾಕ್ಷಿ ಆಗಿರ್ತಕ್ಕಂಥ ಎಲ್ಲ ನಮ್ಮ ಆರೋಗ್ಯ ಇಲಾಖೆಯ ಕ್ರೀಡಾ ಕ್ರೀಡಾಪಟುಗಳೇ, ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತ ಮತ್ತು ನಮಸ್ಕರಿಸ್ತಾ, ನನಗೆ ಇದು ಎರಡನೇ ಕ್ರೀಡಾಕೂಟ. ಯಾಕಂದರೆ ಈಗಾಗಲೇ ನಾನು ಸಿ ಎಮ್ ಆದಾಗ ಹೋದ ಸಾರಿ ಒಳ್ಳೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆ. ಅದು ಮೊದಲನೇ ಪ್ರಾಯೋಗಿಕವಾಗಿ ನಾವು ಮಾಡಿದ್ದೀವಿ ಅನಿಸುತ್ತೆ. ಭಾಳ ಚೆನ್ನಾಗಿ ಮೂಡಿ ಬಂತು. ಎರಡು ದಿನ ಯಾವುದೇ ಥರದ ಗಲಾಟೆ ಇಲ್ಲದೆ ಚೆನ್ನಾಗಿ ಮೂಡಿ ಬಂದಿರೋದ್ರಿಂದ ಈ ಒಂದು ಕಾರ್ಯಕ್ರಮ ಈ ಸರಿನೂ ಮತ್ತೊಮ್ಮೆ ನಮ್ಮ ಟಿ ಎಚ್ ಒ ಹಮ್ಮಿಕೊಂಡಿದ್ದಾರೆ. ಎಲ್ಲ ರೀತಿಯಲ್ಲೂ ಚೆನ್ನಾಗಿ ಒಳ್ಳೆ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಮೊದಲನೇದಾಗಿ ನಮ್ಮ ಕ್ರೀಡಾಪಟುಗಳು ಹಾಗೂ ನಮ್ಮ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಏನಪ್ಪ ಅಂದರೆ, ನಾವು ಕೋವಿಡಿಗೆ ಡಿಫೆನ್ಸ್ ಮಾಡಲಿಕ್ಕೆ ಮಣಿಸ್ತೀವಿ, ಕೋವಿಡಿನ ಎದುರಿಸ್ತೀವಿ ಎಂಬ ಇದು ಒಂದು ಸಂದೇಶ ಅನಿಸುತ್ತೆ ನನಗೆ. ಯಾಕಂದರೆ ಅದರ ಪೂರ್ವಭಾವಿನೇ ನಾವು ಒಂದು ಕ್ರೀಡಾಕೂಟ ಹಮ್ಮಿಕೊಂಡ್ರೆ ನನಗೆ ಭಾಳ ಸಂತೋಷವಾಗ್ತಾ ಇದೆ. ಸೊ ನಾವು ಮೊದಲು ನಮ್ಮನ್ನು ನಾವು ಸದೃಢವಾಗಿರಬೇಕು. May be physically fitness, physically, mentally and social ಆಗಿ. ಫಿಸಿಕಲಿ ನಾವು ಫಿಟ್ ಇರಬೇಕಾದ್ರೆ ನಾವು ನಮ್ಮ ಸಾರ್ವಜನಿಕರಿಗೆ ಅವರ ಅವರು ಆರೋಗ್ಯದ ಬಗ್ಗೆ ನಾವು ಕಾಳಜಿ ಇರ್ತಕ್ಕಂಥ ಕೆಲಸ ಮಾಡ್ಬೋದು. ಅದೇ ರೀತಿ ನಾವು ಯಾವುದೇ ಒತ್ತಡಕ್ಕೆ ಸ್ಟ್ರೆಸ್ ಅಂದರೆ ನಾವೇನಪ್ಪ ಪ್ರತಿದಿನ ನಾವೇನೋ ಈಗ ಟಿ ಎಚ್ ಒ ಹೇಳ್ದಂಗೆ ದಿನ ಯಾವುದೋ ಒಂದು ಒತ್ತಡದಿಂದ ಕೆಲಸ ಮಾಡ್ತಾ ಇಲ್ಲ ಅಂದರೆ ಎಲ್ಲ ಸ್ಟ್ರೆಸ್ನಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಎರಡು ದಿನ ಏನಾಗುತ್ತಪ್ಪ ಅಂದರೆ ಎಲ್ಲವೂ ಸ್ಟ್ರೆಸ್ ಫ್ರೀ ಆಗ್ತಕ್ಕಂಥ ಈ ಕೆಲಸ ಆಗುತ್ತೆ. ಮೂರನೇದು, ಎಲ್ಲರ ಜೊತೆ ನಾವು ಹೊಂದಾಣಿಕೆಯಿಂದ ಹೋಗ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಯಾಕಂದರೆ ನಾಳೆ ನಾವು ಚೆನ್ನಾಗಿದ್ದರೆ ನಮ್ಮ ಹತ್ರ ಪೇಷಂಟ್ ಬರ್ತಾರೆ. ನಾವೇ ಚೆನ್ನಾಗಿರ್ಲಿಲ್ಲ ಅಂದರೆ ಯಾರು ಪೇಷಂಟ್ ಬರಲ್ಲ. ನಾವು ಯಾರಿಗೂ ಸಾರ್ವಜನಿಕರಿಗೂ ಮತ್ತು ಅವರ ಆರೋಗ್ಯದ ಬಗ್ಗೆ ಗಮನ ಕೊಡ್ಲಿಕ್ಕೆ ನಮಗೆ ಆಗಲ್ಲ. ಸೊ ಹಾಗಾಗಿ ನಾವು ಯಾವ ರೀತಿ ಇರಬೇಕಂದ್ರೆ ಆರೋಗ್ಯ ಇಲಾಖೆ ನಾವು ಆರೋಗ್ಯಗತೆ ಇರಬೇಕು. ಅಂದರೆ we should be very healthy. ಅವಾಗ ಮಾತ್ರ ನಮ್ಮನ್ನು ನೋಡ್ತಾರೆ ಅವರು. ಒಂದು ಯಾವುದೋ ಒಂದು ಡಾಕ್ಟರ್ ಕಡೆ ಹೋಗ್ಬೇಕಾದ್ರೆ ಒಂದು ಡಾಕ್ಟರ್ ಯಾವುದೋ ಇಲ್ಲ ಅಂತೆ, ಡಾಕ್ಟರ್ ಗತೆ ಇದನ್ನೇ ಇಲ್ಲ ಅಂತೇಳಿ. ಸೊ ಅದಕ್ಕೆ ಏನು ಬೇಕಾಗಿದೆ ನಮಗೆ? You should be very fit for mentally, physically and mentally ಚೆನ್ನಾಗಿರ್ಬೇಕು. ನಾವು ಡಾಕ್ಟರ್ ಗತೆ ಕಾಣಬೇಕು, ನಾವು ಆರೋಗ್ಯ ಇಲಾಖೆನವ್ರು ಕಾಣಬೇಕಾಗಿದೆ. ಅದಕ್ಕೆ ಸದೃಢವಾಗಿರ್ತಕ್ಕಂಥ ಒಂದು ಫಿಟ್ನೆಸ್ಸನ್ನು ನಾವು ರೆಡಿ ಮಾಡ್ಕೋಬೇಕು. ಫಿಟ್ನೆಸ್ಸನ್ನು ನಮ್ಮಲ್ಲಿ ಸದೃಢವಾಗಿ ಇಟ್ಕೋಬೇಕಾಗಿದೆ. ಇಷ್ಟು ಹೇಳ್ತಾ ಮತ್ತೊಮ್ಮೆ ನಾನೆಲ್ಲ ಇದಕ್ಕೆ ಭಾಗವಹಿಸಿರ್ತಕ್ಕಂಥ ಮತ್ತು ಸ್ಪಾನ್ಸರ್ ಮಾಡಿರ್ತಕ್ಕಂಥ ಎಲ್ಲ ಇವರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೀನಿ. ಮತ್ತು ಮತ್ತೊಮ್ಮೆ ನಾನು ನಮ್ಮ ಮಾಧ್ಯಮ ಮಿತ್ರರು ಕೂಡ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. Thank you and all the best for everybody.